ಕೂಟ ಕಟ್ಟಿಕೊಂಡು ರಾತ್ರೋರಾತ್ರಿ ಜಮೀನಿಗೆ ನುಗ್ಗಿ ದಾಂಧಲೆ, ಬೆಳೆ ಕೊಯ್ದು ನಾಶ. ಪ್ರಶ್ನಿಸಲು ಹೋದ ಭೂ ಮಾಲೀಕನ ಮೇಲೆ ಹಲ್ಲೆ, ಆಸ್ಪತ್ರೆಗೆ ಪ್ರಕರಣ ದಾಖಲು. ಎರಡೂವರೆ ದಶಕಗಳ ಹಿಂದೆ ಖರೀದಿಸಿದ ಶರಣಪ್ಪ ತಂದೆ ಈರಪ್ಪ ಜಮೀನಿಗೆ ಜಮೀನು ಮಾರಾಟ ಮಾಡಿದ ಕಾಸಿಂ ಸಾಬ್ ಸಂಗಡಿಗರಾದ ಅಂಬರೀಶ್, ನಿಂಗಪ್ಪ, ಶರಣಪ್ಪ ದೇವರಗುಡಿ ಹೊಲಕ್ಕೆ ನುಗ್ಗಿ ಭತ್ತದ ಫಸಲನ್ನ ಕಟಾವು ಮಾಡಿ ಪ್ರಶ್ನಿಸಿದ ಭೂಮಾಲೀಕ ಶರಣಪ್ಪನ ತಂದೆ ಈರಪ್ಪನ ಮೇಲೆ ಗೂಂಡಾಗಿರಿ ಪ್ರದರ್ಶಿಸಿ ದೌರ್ಜನ್ಯವೆಸಗಿರುವ ಘಟನೆ ತುರ್ವಿಹಾಳ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಇಪ್ಪತ್ಮೂರು ವರ್ಷಗಳ ಹಿಂದೆ ಸಿಂಧನೂರು ತಾಲೂಕಿನ ಕುನ್ನಟಗಿ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಉಪ್ಪಲದೊಡ್ಡಿ ಡಿ ಗ್ರಾಮದ ಸರ್ವೆ ಸಂಖ್ಯೆಯಲ್ಲಿ ಇಪ್ಪತ್ತ ಮೂರು ಹಿಸ್ಸಾ ಹನ್ನೊಂದರ ಪೈಕಿ ಎರಡು ಎಕರೆ ಜಮೀನನ್ನ ಪರಿಶಿಷ್ಟ ವರ್ಗದ ಶರಣಪ್ಪನು ಕಾಸಿಂ ಸಾಬರಿಂದ ಖರೀದಿಸಿದ್ದಾರೆ. ಖರೀದಿಸಿದ ಶರಣಪ್ಪ ಮ್ಯೂಟೇಷನ್ ಮಾಡಿಸಿಕೊಂಡಿರುವುದಿಲ್ಲ. ಖರೀದಿ ನಂತರ ಕಾಸಿಂ ಸಾಬ್ ಮೃತಪಡುತ್ತಾನೆ. ಶರಣಪ್ಪನು ಮುಟೇಷನ್ ಮಾಡಿಸಿಕೊಳ್ಳದಿದ್ದರಿಂದ ಮೂಲ ಪಹಣಿ ಕಾಸಿಂ ಸಾಬರ ಹೆಸರಿನಲ್ಲಿತ್ತು. ಆಗ ಕಾಸಿಂ ಸಾಬರ ಹೆಂಡತಿ ಬಾಲಂಬಿ ಗಂಡನ ಡೆತ್ ಸರ್ಟಿಫಿಕೇಟ್ ನೀಡಿ ಪೋತಿ ವೀರಸತ್ನಂತೆ ತನ್ನ ಹೆಸರಿಗೆ ವರ್ಗಾವಣೆ ಮಾಡಿಸಿಕೊಂಡು ಶರಣಪ್ಪಂಗೆ ನೀಡಿದ ಅದೇ ಜಮೀನನ್ನ ಇತರರಿಗೆ ಎರಡನೇ ಬಾರಿ ಮಾರಾಟ ಮಾಡಿರುತ್ತಾಳೆ. ಮೂಲ ಖರೀದಿದಾರರು ಸಿಂಧನೂರಿನ ನ್ಯಾಯಾಲಯದಲ್ಲಿ ನಾಲ್ಕು ಸಾವಿರದ ಹದಿಮೂರು ಬಾರ್ ಎರಡು ಸಾವಿರದ ಹದಿನಾರರಂತೆ ದಾವೆ ಹೂಡಿ ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ಮಾಡಿಸಿರುತ್ತಾರೆ. ನ್ಯಾಯಾಲಯವು ವಿಚಾರಣೆ ನಡೆಸಿ ಸ್ವಾಧೀನ ಜಮೀನಿಗೆ ಯಾವುದೇ ಅಡೆತಡೆ ಮಾಡದೆ ಯಾರಿಗೂ ಮಾರಾಟ ಮಾಡದಂತೆ ಆದೇಶ ಮಾಡಿದೆ. ಆದರೆ ಬಾಲಮ್ಮ ನ್ಯಾಯಾಲಯದ ಆದೇಶ ಗಾಳಿಗೆ ತೂರಿ ಎರಡನೆಯವರಿಗೆ ಮಾರಾಟ ಮಾಡಿರುತ್ತಾರೆ. ಇನ್ನು ಈ ಪ್ರಕರಣ ಸಿಂಧನೂರಿನ ಸೀನಿಯರ್ ಸಬ್ ಡಿವಿಷನ್ ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿರುವಾಗಲೇ ಮೊನ್ನೆ ನವೆಂಬರ್ ಹದಿನೇಳರಂದು ರಾತ್ರೋರಾತ್ರಿ ತಂಡವನ್ನ ಕಟ್ಟಿಕೊಂಡು ಅಮರೇಶ್ ಕಾರಟಗಿ ಹಾಗೂ ಸಣ್ಣ ಉದ್ದಲಿಂಗಪ್ಪ ನೇತೃತ್ವದ ತಂಡ ಎರಡು ಭತ್ತದ ಕೊಯ್ಲು ಯಂತ್ರ ಹಾಗೂ ಎರಡು ಟ್ರ್ಯಾಕ್ಟರ್ಗಳೊಂದಿಗೆ ಜಮೀನಿಗೆ ನುಗ್ಗಿ ಸುಮಾರು ಎರಡು ಲಕ್ಷ ಮೌಲ್ಯದ ಭತ್ತದ ಬೆಳೆ ಕಟಾವು ಮಾಡಿ ಉಳಿದ ಬೆಳೆ ನಾಶಪಡಿಸಿ ಇದನ್ನ ಪ್ರಶ್ನಿಸಲು ಹೋದ ಶರಣಪ್ಪ ತಂದೆ ಈರಪ್ಪ ಹಾಗೂ ಇತರರ ಮೇಲೆ ಹಲ್ಲೆ ನಡೆಸಿ ಮನಬಂದಂತೆ ಥಳಿಸಿ ಹೆಣ್ಣು ಮಕ್ಕಳಿಗೆ ಸೊಂಟದ ಕೆಳಗಿನ ಶಬ್ದದ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜಾತಿ ನಿಂದನೆ ಮಾಡಿದ್ದಾರೆಂದು ಹಲ್ಲೆಗೊಳಗಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ವೇಳೆ ಗೌಡಪ್ಪ ತಂದೆ ಈರಪ್ಪ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ದೌರ್ಜನ್ಯಕ್ಕೆ ಒಳಗಾದ ಕುಟುಂಬಕ್ಕೆ ಜೀವದ ಬೆದರಿಕೆ ಹಾಕಿದ ಹಿನ್ನೆಲೆ ಪೊಲೀಸ್ ಮೊರೆ ಹೋಗಿದ್ದಾರೆ. ಈ ಕುರಿತು ತುರ್ವಿಹಾಳ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ವೆಂಕಟೇಶ ನಾಯಕ, prajapower Tv, ಸಿಂಧನೂರು.
ನಿಮ್ಮ ಹೆಸರು?
ನಮ್ಮ ಹೆಸ್ರು ಗೌಡಪ್ಪ ರೀ. ನಾವು ನಿನ್ನೆ ರಾತ್ರಿ ಮೂರು ಗಂಟೆ, ಎರಡೂವರೆ ಮೇಲೆ ಮೂರು ಗಂಟೆ ಆಗಿತ್ತು ರೀ. ಅವ್ರು ನಮ್ಮ ಹೊಲಕ್ಕೆ ಹೋಯ್ತಾರಂತ ನಾವು ಸ್ವಲ್ಪ ಮನೆ ಮೇಲೆ ಮಕ್ಕಂತಿದ್ವಿ ರೀ. ಸ್ವಲ್ಪ ಲೈಟ್ ಆಡೋದು ನೋಡಿ ಕೇಸಿ ನಾವು ಬಂದೀವಿ ರೀ. ಅವಾಗ ಅಲ್ಲಿ ನಮ್ಮದು ಹೊಲದ ಕಡೆಯಿಂದ ನಾಡ್ದು ಬಂದು ನೋಡಿದ್ರೆ ಫಸ್ಟ್ ನಾನು ನಮ್ಮ ತಮ್ಮ ಬಂದಿರಿ. ಮತ್ತು ಇವ್ರಿಗೆ ಫೋನ್ ಮಾಡಿ ಇವ್ರು ಬರೋದ್ರಾಗ ಮತ್ತು ಎಲ್ಲ ಅರ್ಧ ಮಡಿಗೆ ಹೋದ್ವಿ. ಆದ್ರೆ ಅವ್ರು ನಮ್ಮನ್ನೆಲ್ಲ ಬಡಿದು ಅದು ಇದೆಲ್ಲ ಮಾಡಿದ್ರು. ಬಾಯಿಗೆ ಬಂದಂಗೆ ಬೈದ್ರು. ಸೊಳ್ಳೆ ಮಕ್ಕಳು ಬ್ಯಾಡ್ರ ಅವರು ತಪ್ಪು ಮಂದಿ ಹಂಗೆ ಹಿಂಗೆ ಅಂತ ಬೈದ್ರು ಅವರು. ನಮ್ಮ ಜಾತಿ ಜಾತಿ ನಿಂದನೆ ಮಾಡಿದ್ರು. ಅದಾದಮೇಲೆ ಮತ್ತು ನಾವು ನಮ್ಮ ತಮ್ಮ ಸ್ವಲ್ಪ ಹತ್ರಕ್ಕೆ ಹೋದ್ ಮತ್ತೆ ಇಲ್ಲಿ ಸಂಕಟಕ್ಕೆ ಹೋದ್ನಂದ್ರೆ ನಾವು ಸ್ವಲ್ಪ ಈ ಕಡೆ ಇದ್ದೀವಿ ಹಿಂದೆ, ಅವನು ಸ್ವಲ್ಪ ಮುಂದಕ್ಕೆ ಹೋದ ಆಟ. ಈ ಸೊಳ ಮಂದಿ ಏನೋ ಅವನು ಎಣ್ಣೆ ಹಾಕ್ಬಿಡೋಣ, ಈ ಸೊಳ ಮಂದಿ ಇವನ ಹೆಸರಲ್ಲಿ ಐತಿ, ಇವನ ಎಣ್ಣೆ ಹಾಕ್ಬಿಡೋಣ, ಅವ್ರಿಗೆ ಏನು ಸಂಬಂಧ ಇಲ್ಲ ಅಂತಂದು ಅವ್ನಿಗೆ ಎಣ್ಣೆ ಹಾಕ್ಬೋದು. ಅವು ನಾವೆಲ್ಲ ಕೂಡಿ ಇದು ಮಾಡಿದ್ವಿ.
ನಮ್ಮ ಅಣ್ಣನ ಎಳ್ಕೊಂಬಂದೆ ರೀ.
ಹ್ಞೂ ಹ್ಞೂ ಆತ ಇವ್ರದ್ದು
ಎಳ್ಕೊಂಬಂದಾಗ ಆತಗ ಭಾಳ ಪೆಟ್ಟು ಮಾಡಿಬಿಟ್ಟಾರೆ.
ಪೆಟ್ಟಾಗ್ಯಾವ. ನನಗೆ ಆತ ಚಲಿಕೆ ಅಂದ್ರೆ ನೋಟ್ ಹಿಂಗೆ ಬಡಿತ್ರಿ, ಹಿಂಗೆ ಇದಾಗೈತೆ, ಗಾಯ ಆಗೈತೆ.
ಸೆಲ್ಫಿಗೆ ಹೆಣ್ಮಕ್ಳು ಅವ್ರಿಗೂ ಭಾಳ ಪೆಟ್ಟು, ಭಾಳ ಇದಾಗ್ಯಾವ.
ಆತಗೆ ಇಲ್ಲಿ ಹಣೆ ಮೇಲೆ ಇದಾಗೈತೆ, ಹಣೆ ಮೇಲೆ ಗಾಯ ಆಗೈತೆ. ಅದು ನಾವು ಏನು ರೀ ಅವರು ನಿಂಗಪ್ಪ, ಇವರು ಅಂಬರೀಷ್ ಅಂತಾರೆ ಮೇನ್. ಅಂಬರೀಷ್ ಮಕ್ಕಳು, ಅಂಬರೀಷ್ ನಳಿದ್ರು. ಆತ ನಿಂಗಪ್ಪ ಅಂತ ಇದ್ದಾನೆ, ಆತಂದು ಮಿಷನ್ ಐತ್ರಿ, ಆತಂದು ಆತಂದು ಅಂಬರೀಷ್ ಮಿಷನ್ ಐತೆ, ಟ್ಯಾಕ್ಟ್ರಿ ಐತೆ, ಎಲ್ಲ ಇದಾವ್ರಿ ಅವರು. ತಮ್ಮ ಎಲ್ಲ ಓಸು ಓನರ್ ಅವರ ಎಲ್ಲ ಓಟ್ ಅವರೇ ರೀ. ನಮ್ಮದು ಕೈಲಿ ತುಂಬ ಎಲ್ಲ ನೆಲ ಒಟ್ಟು ಒಂದು ಒಂದು ಎರಡು ತಾಸು, ಎರಡೂವರೆ ತಾಸು, ಇಪ್ಪತ್ತು ನಿಮಿಷ ಆಗಲ್ಲ ಆಗುತ್ತೆ ಹೊಲ ಅಂಥದ್ದು ಒಂದು ತಾಸಿನಾಗ ಕೊಯ್ಕೊಂಡು ಹೋಗ್ಯಾರ ಎರಡು ಮಿಷನ್ ಹಚ್ಚಿ.
ಹೊಲ್ದಾಗೆಲ್ಲ ನೆಲ ಚೆಲ್ಲಿ ಬಿಟ್ಟಾರ್ರಿ ಹಂಗೆ.
ಅವ್ರು ಅಂಥವ್ರು ಬಂದು ಹಗಲೆತ್ತು ಕೊಯ್ಬೇಕಂತ ರಾತ್ರಿ ಬಂದು ಕೊಯ್ಯೋ ಅವಶ್ಯಕತೆ ಏನಿತ್ತು ಅವರಿಗೆ?
ಹ್ಞೂ ಹ್ಞೂ ತಮ್ಮಂಗೆ ತಮ್ಮ ತಮ್ಮ ದಾಖಲಾತಿ ಇದೆ ಅಂತಾರಲ್ರಿ.
ರಾತ್ರಿ ಬಂದು ಕೊಯ್ಕೊಂಡು ಹೋಗೋ ಸ ಕೊಯ್ಕೊಂಡು ಹೋಗೋ ಅವಶ್ಯಕತೆ ಏನಿತ್ತು ಅವರು? ಹಗಲಿ ಬಂದು ಮಾಡ್ಕೊಂಡು ಹೋಗ್ಬೇಕು.
ಕೋರ್ಟ್ನಾಗ ಕೋರ್ಟ್ ನಡ್ಯಾಕೈತೈತಿ ರೀ. ಕೋರ್ಟ್ನಾಗ ನಾಳೆ ಹತ್ತೊಂಬತ್ತಕ್ಕೆ ಡೇ ಇದೈತಿ ರೀ.
ಕೋರ್ಟಿಗೆ ಐತಿ ಈಗ ಒಂದು.
ಇವ್ರದ್ದು ನಮ್ಮ ತಮ್ಮವ್ರನ್ನ ಕ್ರಾಸ್ ಮಾಡಕ್ಕೆ ಅವ್ರು ಅವ್ರು ಐ ಹಾಕಿದ್ರು. ಅದು ಡೇಟ್ ಇರ್ಲಿಕ್ಕಾಗಿ ಇದನ್ನ ಮಾಡಿದ್ರು. ನಾವು ಅಲ್ಲಿ ದಾರಿ ಕಾಯಕಂತಿದ್ವಿ, ಯಾರು ನಾವು ಒಂದು ಕಡೆ ಗಮನ ಕೊಟ್ಟಿದ್ವಿ ರೀ.
ಇವ್ರು ಅಷ್ಟು ದೌರ್ಜನ್ಯ ಯಾಕೆ ಮಾಡ್ತಾರೆ ರಾತ್ರಿ ರಾತ್ರಿ?
ಬೆಳೆ ನಾವು ಖರ್ಚು ಮಾಡಿ ಎಲ್ಲ ಬೆಳೆದ್ವಿ ರೀ. ವರ್ಷಾನುಗಟ್ಲೆ ನಾವು ಮೊದಲಿದ್ದ ನಾವು ಬೆಳೆಯಕತ್ತೀವಿ ರೀ. ಈಗ ಯಾರನ್ನ ಮತ್ತೆ ಖರ್ಚು ಮಾಡಿ ನಾವು ಹಚ್ಚಿದವ್ರು, ನಾವು ಎಲ್ಲ ಮಾಡಿದವ್ರು ನಾವು ರೀ. ಆದ್ರೆ ಈಗ ರಾತ್ರಿ ಬಂದು ಕೊಯ್ಕೊಂಡು ಹೋಗ್ಯಾರ ಅವ್ರು. ದೌರ್ಜನ್ಯ ಯಾರಿಗೆ ಹೇಳಲಾರ್ದಂಗೆ ಗೊಪ್ಪ ಯಾರು ಅಡಿಯಾಗ ಯಾರು ಟೈಮ್ನಾಗ ಬಂದಾರ ಅದು ನಾವು ಯಾರು ಒಂದು ಕಡೆ ಗಮನ
ಇಷ್ಟು ಹಾಕಿದ್ರೆ ಯಾರು ಮಾಡಿಲ್ಲ. ಇಪ್ಪತ್ತೊಂದು ಸರ್ತಿ ನಾವೇ ಮಾಡ್ತೀವಿ, ನಾವೇ ಎಲ್ಲ ಮಾಡೋದು, ಹಚ್ಚೋದು ನಾವೇ, ಕೊಯ್ಯೋದು ನಾವು, ಎಲ್ಲ ನಾವೇ ಮಾಡೀವಿ.
ಅವ್ರು ಅಷ್ಟು ದೌರ್ಜನ್ಯ ಮಾಡಿ ನಮಗೆ ಭಾಳ ಕಿರುಕುಳ ಕೊಡಕತ್ತಿದ್ರು.
ಆದ್ರೆ ಹಿಂಗೆ ಮಾಡ್ಯಾರ ಅಂದ್ರೆ ಇವಾಗ ನಾವು ಹಚ್ಚಿದ ಮೇಲೆ ನಮ್ಮ ಬೆಳೆ ಏನಾಗ್ತದೆ ಗೊತ್ತಿಲ್ಲ ರೀ. ಅಷ್ಟೆಲ್ಲ ಹಾಕ್ಯಾರಲ್ರಿ, ನಮ್ಗೆ ಏನಾಗತ್ತೆ ರೀ? ಹಾಂ,
ಕತ್ಲತ್ತು ರೀ. ಅವರೆಲ್ಲ ನನಗೆ ಫೋನ್ಯಾಗ ಮಾತಾಡ್ತಾ ಇದ್ದಾರೆ ನಮ್ಮ ಬಗ್ಗೆ.
ಜನ ಇದಾರೆ ಅವರು. ನಮಗೆ ಫೋನ್ ಇಲ್ಲ ಏನಿಲ್ಲ, ಬೈಕ್ ಬಂದ್ರೆ ಕರ್ಕೊಂಬರ್ತೀವಿ.
ಅವ್ರದ್ದೆಲ್ಲ ಅವ್ರದ್ದೇ ಮೇಲೆ ನಮ್ಗೆ ಇದೈತಿ ಎಲ್ಲ ಒಟ್ಟು. ಅವರಿಂದ ಆಗಿಲ್ಲ. ಅಂಬರೀಷ್ ಬಂದಾನ, ಅಂಬರೀಷ್ ಮಕ್ಕಳು ಬಂದಾರ, ನಿಂಗಪ್ಪ ಬಂದಾನ, ನಿಂಗಪ್ಪ ನಳಿದು ನಿಂಗಪ್ಪ ಅವರೆಲ್ಲ ಹೆಸರು ಬರ್ದೀವಿ ರೀ ನಾವು. ನಾವು ನಮ್ಮ ವಕೀಲರ ಹತ್ರ ನಾವು ಕಂಪ್ಲೇಂಟ್ ಕೊಡೋಣ ಇವತ್ತು. ನಾವು ಡೈರೆಕ್ಟ್ ಅವ್ರು ಬಂದ್ರೆ ನಮ್ಗೆ ನಮ್ಮ ನಮ್ಮ ತನಕ ಹೇಗಿದ್ದಿಲ್ಲ, ನಾವಂತೂ ಹೋದ್ವಿ. ಮತ್ತು ನಮ್ಗೆ ಏನು ಇದಾಗ್ತದೆ ನಾವು ಬಂದ್ರೆ ಹೆಂಗೆ ಸಿಗ್ತದೆ. ಹಗಲತ್ತು ನಾವೇನಾನ ಪಕ್ಕದಲ್ಲಿ ಯಾರನ್ನ ಇದ್ದಾರೆ ಬಂದ್ರೆ ಸ್ವಲ್ಪ ಲಾಸ್ಟ್ ಬುಡ್ಸಕ್ಕನ ಬರ್ತಾರೆ.
ಏನು ಸೇಫ್ಟಿ ಐತಿ?
ಅಂಥ ಟೈಮ್ನಾಗ ಬಂದ್ರೆ ಆಗಲ್ಲ ರೀ. ನಮ್ಗೆ ಸೇಫ್ಟಿ ಬೇಕು ರೀ. ಹೊಲಕ್ಕೆ ನಮ್ಮ ಕುಟುಂಬಕ್ಕೂ ಬೇಕು ರೀ ಸೇಫ್ಟಿ.
ನಾವು ಒಬ್ಬೊಬ್ರು ಹೋಗ್ತೀವಿ ರೀ, ಮತ್ತೆ ಬೇಕಲ್ರಿ, ಏನಾನ ಮಾಡಿದ್ರೆ
ದೂರ ಹೊಲ, ಒಬ್ಬೊಬ್ಬರೇ ಹೋಗ್ತೀವಿ ಬರ್ತೀವಿ ರೀ.
ನಾವು
ಹೇಳೋಕ್ಕಾಗಲ್ಲ ರೀ. ಅವ್ರು ನೋಡಿದ್ರೆ ಅಲ್ಲಿ
ನಾಳೆ ಇದ್ರಂಗೆ ದೌರ್ಜನ್ಯ ಮಾಡಿ ಎಲ್ಲೇನು ಹೊಡೆದು ಏನೋ ಮಾಡಿದ್ರೆ ನಮಗೆ ಬೇಕ್ರಿ ಸೇಫ್ಟಿ, ಒಬ್ಬರೇ ಹೋಗ್ಬೇಕಾಗ್ತದ.
ನಾವು ಒಬ್ರಿಬ್ರು ಹೋಗ್ಬೇಕಾತ್ರಿ ಹೊಲ್ದಾಗ. ನಾಲ್ಕು ಮಂದಿ ನಾಲ್ಕು ದಿಕ್ಕಿಗೆ ದುಡಿಯೋಕೆ ಹೋಗಿರ್ತೀವಿ ರೀ
ನಾಲ್ಕು ಮಂದಿ ನಾಲ್ಕು ದಿಕ್ಕಿಗೆ ಇರ್ತೀವಿ ರೀ. ನಮ್ಮ ಅಣ್ಣ ಇರ್ತಾನೆ, ಹೋಗ್ತಿರ್ತಾನೆ ಹೊಲ್ದಾಗ, ಒಬ್ಬರೇ ಹೋಗ್ಬೇಕಾಗ್ತದ.
ನಾವು. ಇದ್ರ ಸಲುವಾಗಿ ಎಲ್ಲರೂ
ಇವ್ರು ಇಷ್ಟು ದೌರ್ಜನ್ಯ ಮಾಡಿ ಏನು ಮಾಡ್ಬೇಕು ಅವಾಗ?
ಏನಾದ್ರೆ ಏನು ಮಾಡಕ್ರಿ ಅವಾಗ?
ಇಷ್ಟು ಈ ನಮೂನಿ ಹೊಡ್ಯೋದು ಬಡಿಯೋದು.
ಅವ್ರು ಏನಂತಾರೆ, ಗಾಡಿ ಎಲ್ಲ ನಮ್ಮದೇ, ಎಲ್ಲ ನಾವೇ ಮಾಡ್ತೀವಿ, ಎಲ್ಲಷ್ಟು ನಾವು ಮಾಡ್ಕೊಂಬಿಡ್ತೀವಿ ಹಂಗೆಲ್ಲ ಮಾತಾಡ್ತಾರೆ. ಈ ಸೈಡ್ ಏನಾರು ಮಾಡಿದ್ರೆ ಏನು ಮಾಡ್ತಾರೆ?
ಅವ್ರು ಅಂಬರೀಷ್ ಅಂಬೋನ ಅಂಬರೀಷ್ ಅಂಬೋನ ಗೌಡಪ್ಪನ ಕೊಯ್ಕೊಂಬಂದಿನಿ ನೋಡು, ಊರಾಗ ಬೆಳ್ಳಾಗ ಕೊಯ್ಕೊಂಬಂದಿನಿ. ಮತ್ತೀಗ ನಾನು ನಾನು ಕೊಯ್ಕೊಂಬಂದಿನಿ, ಆತಂದಕ್ಕೆ ಏನೈತಿ, ಆತಂದಕ್ಕೆ ಏನಿಲ್ಲ, ಅದು ನಮ್ಮದು ಪಾಣಿ ಐತಿ, ಎಲ್ಲ ಐತಿ ಅಂತ ಹೇಳ್ಯಾನ ಅವ. ಕೋರ್ಟ್ನಾಗ ಮತ್ತೆ ಅಲ್ಲಿ ಆ ಕೋರ್ಟ್ನಾಗ ಅಲ್ಲಿ ವಕೀಲರನ್ನ ಹಾಕಿರ್ತಾರೆ ಅವ್ರು.